ಹೊರಗೆ ಆ ಕಡೆ ಅಂದ್ರೆ ಅವ ಶಿವಾಜಿ.
ಕೆಟ್ಟ ಸ್ಮೆಲ್ ಎದ್ದೈತಿ. ಇಲ್ಲ, ಇಲ್ಲಿ ಮಟ್ಟ ಸ್ಮೆಲ್ ಬರತದೆ.
ಒಳಗ ಹೋಗ್ಬಿಡ್ರಿಪ್ಪ ಈಗ.
ಏ ಹಿಂದಂದ್ರೆ ನಾ ಮುಂದೆ
ಹ್ಞೂ ಹ್ಞೂ ಹಿಂದೆ ಬಾ, ಇಲ್ಲೇ ಅಂದ್ರೆ.
ಈ ಕಡೆ ಬರ್ರಿ ಮತ್ತೆ ಸರ್.
ಒಂದ್ ಸ್ವಲ್ಪ ಈ ಕಡೆ ಬಾ ಅಂತ ಬರ್ಲಿ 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 ಬರ್ಲಿ, ಸ್ವಲ್ಪ ಈ ಕಡೆ ಹೋಗ್ಲಿ ನೋಡ್ಲಿ, ಹೋಗ್ಲಿ ಹೋಗ್ಲಿ.
ಆ ಕಡೆ ನಡ್ರಿ.
ಕುಶಲ್ದಾರ್ ಬಂದ್ರು, ಕುಶಲ್ದಾರ್ ಬಂದ್ರು.
ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ. ಸ್ಮೆಲ್ ಇಲ್ರಿ ಅದು. ಇಲ್ಲ, ನೋಡೇ ಬಂದೆ.
ಹಾಕೊಂಡ್ಬಿಡು ಯಾಕೆ?
ರಾಹುಲ್ ಎಲ್ಲಿ ಅವ್ರು ಇನ್ಚಾರ್ಜ್? ವಾಚ್ಮನ್ ಇಲ್ಲೇ ಇದಾರೆ.
ಎಲ್ಲಿದ್ದಾರೆ? ಕಡೆ ಹತ್ತಾರ.
ಬನ್ನಿ ಸಾಕು ಇವ್ರೆ, ಬಿಡಿ ದಯವಿಟ್ಟು.
ಶಿವಾಜಣ್ಣ ಸರ್, ಈ ವೆಹಿಕಲ್ ವೆಹಿಕಲ್ ಕಡೆ.
ಹೇಮಂತ ಅಣ್ಣ ತೊಗೊಂಡ್ರು.
ಅಣ್ಣ, ಮಂಜಣ್ಣ ಬೈಕ್ ತೋ ಸ್ಕೂಟಿ.
ಸೊ ಇವತ್ತಿನ ದಿನ ನಾವು ಕೋರ್ಟ್ ಆದೇಶದ ಪ್ರಕಾರ ವಿಧಿ ವಿಧಾನ, ಹಿಂದೂ ವಿಧಿ ವಿಧಾನದ ಪ್ರಕಾರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ. ಇದ್ರ ಬಗ್ಗೆ ನಾನು ಜಾಸ್ತಿ ಏನು ಹೇಳೋಕ್ಕಾಗಂಗಿಲ್ಲ, ಭಾಳ ಕಮೆಂಟ್ಸ್ಗಳಾಗಿದ್ದಾವೆ. ಸೊ ಅದರ ಪ್ರಕಾರ ಹಿಂದಿ ಹಿಂದೂ ಸಂಸ್ಕೃತಿಯ ಪ್ರಕಾರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ.
ಯಾರ್ಯಾರು ಸಮ್ಮುಖ ಆಯ್ತು ಸರ್?
ನಾವು ಇದ್ದೀವಿ, ನಾವು ಸಿ I ಡಿದವರು ಎಸ್ ಪಿ ಸರ್ ಇದ್ದರು, ಆ ನಂತರ ಎ ಸಿ ಪಿ ಅವರಿದ್ದರು, ಆನಂತರ ಸಬ್ ಇನ್ಸ್ಪೆಕ್ಟ್ರು ಇದ್ದರು.
ಈ ಕಡೆ ಹೊಳ್ರಿ ಸರ್.
ಎಲ್ಲರ ಜೊತೆ ಸನ್ಮುಖದಲ್ಲಿ ಇಲ್ಲಿ ಇಬ್ಬರು ನಮ್ಮ ಗೌರ್ಮೆಂಟ್ ಪಂಚರ ಜೊತೆನೂ ಇದ್ದರು, ಅದರ ಜೊತೆ ನಾನು ಇದ್ದೆ. ವಿಧಿವಿಧಾನ ಪ್ರಕಾರ ಅವರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ. ಧನ್ಯವಾದ, thank you. So ಇವತ್ತಿನ ದಿನ ನಾವು ಕೋರ್ಟ್ ಆದೇಶದ ಪ್ರಕಾರ ವಿಧಿ ವಿಧಾನ, ಹಿಂದೂ ವಿಧಿ ವಿಧಾನದ ಪ್ರಕಾರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ. ಇದ್ರ ಬಗ್ಗೆ ನಾನು ಜಾಸ್ತಿ ಏನು ಹೇಳೋಕ್ಕಾಗಂಗಿಲ್ಲ, ಭಾಳ ಕಮೆಂಟ್ಸ್ಗಳಾಗಿದ್ದಾವೆ. ಸೊ ಅದರ ಪ್ರಕಾರ ಹಿಂದಿ ಹಿಂದೂ ಸಂಸ್ಕೃತಿಯ ಪ್ರಕಾರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ.
ಯಾರ್ಯಾರ ಸಮ್ಮುಖ ಒಳಗೆ ಆಯ್ತು ಸರ್? ಈಗ ಈ ಕಡೆ ಹೊಳ್ರಿ ಸರ್.
ನಾವು ಇದ್ದೀವಿ, ನಾವು ಸಿ I ಡಿದವರು ಎಸ್ ಪಿ ಸರ್ ಇದ್ದರು, ಆ ನಂತರ ಎ ಸಿ ಪಿ ಅವರಿದ್ದರು, ಆನಂತರ ಸಬ್ ಇನ್ಸ್ಪೆಕ್ಟ್ರು ಇದ್ದರು.
ಹಾಂ, ಸೆಂಟರ್.
ಎಲ್ಲರ ಜೊತೆ ಸನ್ಮುಖದಲ್ಲಿ ಇಲ್ಲಿ ಇಬ್ಬರು ನಮ್ಮ ಗೌರ್ಮೆಂಟ್ ಪಂಚರ ಜೊತೆನೂ ಇದ್ದರು, ಅದ್ರ ಜೊತೆ ನಾನು ಇದ್ದೆ.
ಹ್ಞೂ ಹ್ಞೂ
ವಿಧಿವಿಧಾನ ಪ್ರಕಾರ ಅವರ ಅಂತ್ಯ ಸಂಸ್ಕಾರನ ಮಾಡಿದ್ದೀವಿ.
Okay, thank you sir.
ಧನ್ಯವಾದ, thank you.